ಮಳೆಗಾಲದ ಸಮಯದಲ್ಲಿ ಶೀತ, ಕಫ, ಕೆಮ್ಮು ಇದೊಂದು ಸಾಮಾನ್ಯವಾಗಿ ಎಲ್ರಿಗೂ ಬರುವಂತಹ ಸಮಸ್ಯೆ. ಕೆಲವೊಮ್ಮೆ ನಿಮಗೆ ಒಣ ಕೆಮ್ಮು ಕೂಡ ಇರ್ತದೆ. ಈ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಎಫೆಕ್ಟಿವ್ ಆಗಿರುವಂತಹ ಮನೆಮದ್ದು, ಅದರಲ್ಲೂ ಮಕ್ಕಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಇದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಮಳೆ ತುಂಬ ಜಾಸ್ತಿ ಆಗ್ತದೆ. ಇದ್ರ ಜೊತೆಯಲ್ಲಿ ಕಫ, ಕೆಮ್ಮು ಇದೆಲ್ಲದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಾಡ್ತಾ ಇರ್ತದೆ. ಈಗ ಈ ಸಂದರ್ಭದಲ್ಲಿ ಮೆಡಿಸಿನ್ ತೊಗೊಂತೀರ ಆದರೂ ಕೂಡ ಸರಿಯಾಗಿ ಗುಣ ಆಗಲ್ಲ, ಅಥವಾ ಅದರಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಕೂಡ ಇರ್ತದೆ. ಅದರ ಬದಲಿಗೆ ಮನೆಯಲ್ಲಿ ಒಂದು ಅದ್ಭುತವಾದಂಥ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಳ್ತೇನೆ. ಎಷ್ಟೇ ಕಫ ಇರಲಿ, ಕೆಮ್ಮ ಇರಲಿ, ಅದೇ ರೀತಿಯಲ್ಲಿ ಶೀತ ಇರಲಿ, ಏನಿದ್ರೂ ಕೂಡ ತಕ್ಷಣ ಗುಣ ಆಗಲಿಕ್ಕೆ ಒಂದು ಅದ್ಭುತವಾದ ಮನೆ ಮದ್ದಿದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗಂತೂ ತುಂಬ ಉಪಯೋಗ ಆಗುತ್ತೆ ಅದು ಈ ಮಳೆಗಾಲದ ಸಮಯದಲ್ಲಿ. ನೋಡಿ, ಈ ಮನೆ ಮದ್ದು ಮಾಡ್ಕೊಳ್ಳಿ ನಮ್ಗೆ ಬೇಕಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟು ಈರುಳ್ಳಿ, ಸಾಮಾನ್ಯವಾಗಿ ನಿಮ್ಮ ಮನೆ ಅಡುಗೆ ಮನೇಲಿ ಇರುವಂತಹದ್ದೇ. ಮತ್ತು ಹನಿ ಅಥವಾ ಜೇನುತುಪ್ಪ, ಇದು ಕೂಡ ನಿಮ್ಮ ಮನೆಯಲ್ಲಿದ್ದೇ ಇರ್ತದೆ. ಇದ್ರ ಜೊತೆಯಲ್ಲಿ ಮೆಣಸು ಅಂದರೆ ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಇದೆಯಲ್ಲ, ಇದು ಮೂರು ಇಂಗ್ರೀಡಿಯೆಂಟ್ ನಿಮ್ಗೆ ಬೇಕಾಗ್ತದೆ. ಮೊದಲಿಗೆ ಈ ಈರುಳ್ಳಿನ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ನಂತರ ಇದನ್ನು ನಾವೊಂದು ಕುಟ್ಟಾಣಿಯಲ್ಲಿ ಚೆನ್ನಾಗಿ ಗುದ್ದಿ ಇದರ ರಸನ ತೆಗಿಬೇಕು. ನಾನೊಂದು ಕುಟ್ಟಣಿಯಲ್ಲಿ ಚೆನ್ನಾಗಿ ಗುದ್ಕೊಳ್ತಾ ಇದ್ದೇನೆ. ಗುದ್ದಿ ಇದನ್ನು ಈ ರೀತಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಒಂದು ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಅದಕ್ಕೆ ಹಾಕಿ ಇದನ್ನು ಹಿಂಡಿ ನಾವು ರಸ ತಗೊಂಡು ಬಿಡಬೇಕು. ಸೊ ನಾನು ಕ್ಲೀನಾಗಿರೋ ಬಟ್ಟೆ ಹಾಕ್ಕೊಂಡಿದ್ದೇನೆ. ನೋಡಿ, ನಾನು ಹಿಂಡಿ ಅದರ ರಸ ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು 2 ಚಿಟಿಕೆಯಷ್ಟು ಮೆಣಸಿನ ಕಾಳಿನ ಪೌಡ್ರ್ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕ್ಕೊಳ್ಬೇಕು ಇದಕ್ಕೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು. ಶೀತ, ಕಫ, ಕೆಮ್ಮ ಏನಿದ್ರೂ ಕೂಡ, ಎಷ್ಟೇ ಕಫ ಕಟ್ಕೊಂಡಿದ್ರು ಕೂಡ ಅದನ್ನು ಕೇವಲ ಒಂದು ದಿನದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿಬಿಡ್ತದೆ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಮನೆಮದ್ದು ತಯಾರಾಗಿದೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ಬೆಳಿಗ್ಗೆ ಒಂದು ಸರಿ ಮತ್ತು ಸಾಯಂಕಾಲ ಒಂದು ಸರಿ ಈ ರೀತಿ ಮಾಡ್ಕೊಂಡು ಒಂದು 2 ಚಮಚದಷ್ಟು, ದೊಡ್ಡವರಾದರೆ ದೊಡ್ಡ ಚಮಚದಲ್ಲಿ 2 ಚಮಚ ಕುಡಿಬೋದು. ಚಿಕ್ಕ ಮಕ್ಕಳಿಗಾದರೆ ನೀವು ಇದರಲ್ಲಿ ಒಂದೊಂದು ಸ್ಪೂನ್ ಅಥವಾ 1.5 ಸ್ಪೂನ್ ಕೊಡ್ಬೋದು. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ತಕ್ಷಣವಾಗಿ ಅಂದರೆ ಒಂದು 2 ದಿನದೊಳಗಡೆ ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ. ಕಫ ಎಷ್ಟೇ ಕಟ್ಟಿದರೂ ಕೂಡ ಸಂಪೂರ್ಣವಾಗಿ ಕರಗಿ ನೀರಾಗಿ ಹೊರಗಡೆ ಹೋಗ್ಬಿಡ್ತದೆ. ಯಾಕಂದರೆ ಇದರಲ್ಲಿ ಉಪಯೋಗಿಸಿರುವಂತಹ ಇಂಗ್ರೀಡಿಯೆಂಟ್ಸ್ ಇದೆಲ್ಲ, ಇದೆಲ್ಲದೂ ಅಷ್ಟೇ ಕಫ, ಕೆಮ್ಮು ಮತ್ತು ಶೀತಕ್ಕೆ ಅದ್ಭುತವಾಗಿ ಕೆಲಸ ಮಾಡುವಂತಹ ಇಂಗ್ರೀಡಿಯೆಂಟ್ಸ್. ಹಾಗಾಗಿ ಇದೊಂದು ಅತ್ಯಂತ ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದಾದಂತಹ ಒಂದು ಮನೆಮದ್ದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.